ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಸೊ ಇವತ್ತಿನ vlogಗೆ ಸ್ವಾಗತ ಅಂತ ಹೇಳ್ತೀನಿ. ಸೊ ಇವತ್ತಿನ ಶೂಟ್ ಇರುವಂಥದ್ದು ದಾವಣಗೆರೆಯಲ್ಲಿ ಒಂದು ಅಲ್ಯೂಮಿನಿಯಂ ಇಂಟೀರಿಯರ್ ಇದೆ, S P creative aluminium interior ಅಂತ. ಸೊ ಅವ್ರದ್ದು ಶೂಟ್ ಮಾಡೋದಕ್ಕೆ ಆಲ್ಮೋಸ್ಟ್ ಬೆಳಗಿನ ಜಾವ ಎಷ್ಟು ಗಂಟೆ, ಒಂದು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗಿರ್ಬೋದು. ನಾವು ರೈಲ್ವೆ ಸ್ಟೇಷನ್, ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ಇವತ್ತು ನಾವು ಹೋಗ್ತಾ ಇರುವಂಥದ್ದು ವಂದೇ ಭಾರತ್ ಟ್ರೈನ್ಗೆ ಅಂತ ಹೇಳ್ಬೋದು. ಇದು ಯಶವಂತಪುರ ರೈಲ್ವೆ ಸ್ಟೇಷನ್ನು. ವರ್ಕ್ ನಡೀತಾ ಇದೆ ಇಲ್ಲಿ, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ತುಂಬಾ ಲೈಕ್ ಅಸ್ತವ್ಯಸ್ತ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಇವಾಗ ಏನು ಗೇಟ್ ನಂಬರ್ ಒನ್ ಕಡೆ ಕೂಡ ಓಪನ್ ಆಗಿದೆ ವೀಕ್ಷಕರೇ, ತುಂಬ ಜನರಿಗೆ ಗೊತ್ತಿರೋಕ್ಕಿಲ್ಲ. ಬಟ್ ನಾವು ಈ ಕಡೆ ಗೇಟ್ ನಂಬರ್ ಸಿಕ್ಸ್ ಕಡೆ ಬಂದಿದ್ವಿ. ಸೊ ಇಲ್ಲಿ ಪಾರ್ಕಿಂಗ್ ಎಲ್ಲ ತುಂಬಾ ಪ್ರಾಬ್ಲಮ್ ಅಂತ ಹೇಳ್ಬೋದು. ಸೊ ನಮ್ಮದು ವಂದೇ ಭಾರತ್ ಬಂದುಬಿಟ್ಟು ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಇದೆ, ಮೂರನೇ ನಂಬರ್ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೆ. ಜನಶತಾಬ್ದಿ ಮತ್ತು ವಂದೇ ಭಾರತ್ ಬೆಂಗಳೂರು ಟು ಧಾರವಾಡ ಮೂರನೇ ನಂಬರ್ ಪ್ಲ್ಯಾಟ್ಫಾರ್ಮಲ್ಲೇ ಬರೋದು ಯಾವಾಗಲೂ. ನಿಮ್ಮ ಯಾರಾದರೂ ಹೋಗಬೇಕು ಅಂತಂದರೆ ನನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದು ಮೂರನೇ ನಂಬರ್ ಪ್ಲ್ಯಾಟ್ಫಾರ್ಮು. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಮುಂಚೆನೇ ರೀಚ್ ಆಗಿದ್ವಿ ಅಂತ ಹೇಳ್ಬೋದು. So first time Vande Bharat trial ಮಾಡ್ತಾ ಇರೋದು, ಯಾವ ರೀತಿ ಇದೆ ನೋಡಬೇಕಲ್ವಾ ಅಂತೂ ಫೈನಲಿ ಆರು ಗಂಟೆಗೆ ಎಕ್ಸಾಕ್ಟಾಗಿ ಸೊ ವಂದೇ ಭಾರತ್ ಬಂತು ನೋಡಿ. ತುಂಬಾ ಚೆನ್ನಾಗಿದೆ ಟ್ರೈನ್ ಆ್ಯಕ್ಚುಲಿ ಹೊರಗಡೆಯಿಂದ ನೋಡೋದಕ್ಕೆ. ಒಳಗಡೆನೂ ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಈ ಜಪಾನ್ ಟ್ರೈನ್ಸ್ ಎಲ್ಲ ಇರುತ್ತಲ್ಲ, ಎಸ್ ಅದೇ ರೀತಿಲೇ ಇದೆ ಇದೆ ಆ್ಯಕ್ಚುಲಿ. ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ಎ ಸಿ ಬೋಗಿಗಳಿರ್ತವೆ, ಜನರಲ್ ಅಂತೆಲ್ಲ ಏನೂ ಇಲ್ಲ ಇಲ್ಲಿ. ಆ್ಯಂಡ್ ಕಂಪ್ಲೀಟ್ ಸೀಟು. ಇದು ಬೆಂಗಳೂರು ಟು ಧಾರವಾಡ ಹೋಗುವಂಥದ್ದು ವೀಕ್ಷಕರೇ. ತುಂಬಾ ಜನ ಇದ್ದಾರೆ. ನಾನು ಜನ ಇದ್ದಾರಾ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, but all packed actually. Okay, so weekend ಅಂತನೇನೋ ಗೊತ್ತಿಲ್ಲ, ಕಂಪ್ಲೀಟ್ ಕಂಪ್ಲೀಟ್ ಜನ ತುಂಬಿಕೊಂಡಿದ್ದಾರೆ. ಎರಡು ಆಪ್ಷನ್ ಇರುತ್ತೆ ನಿಮಗೆ, A C bogie C C ಅಂತ ಹೇಳ್ತಾರೆ, ಆ್ಯಂಡ್ ಇನ್ನೊಂದು ಎಕ್ಸಿಕ್ಯೂಟಿವ್ ಅಂತ ಒಂದೆರಡು ಬೋಗಿ ಇರುತ್ತೆ ನೋಡಿ. ತುಂಬಾ ಚೆನ್ನಾಗಿ ನೀಟಾಗಿದೆ ಆ್ಯಕ್ಚುಲಿ. ವಾಶ್ರೂಮ್ ಫಸ್ಟ್ ನೋಡಬೇಕಾಗಿರೋದು ವಾಶ್ರೂಮು ಚೆನ್ನಾಗಿದೆ ಇಲ್ಲ ಅಂತೇಳಿ. ಗೊಬ್ಬರ ಇರುತ್ತೆ ರೈಲ್ವೆ ಸ್ಟೇಷನ್ ರೈಲ್ವೆ ರೈಲ್ಗಳಲ್ಲಿ, ಬಟ್ ತುಂಬಾ ಚೆನ್ನಾಗಿದೆ ವೀಕ್ಷಕರೇ, ನೀಟಾಗಿದೆ ಇಲ್ಲಿನ ವಾಶ್ರೂಮ್ ಅಂತ ಹೇಳ್ಬೋದು. ಅಮೇಝಿಂಗ್ ಆಗಿದೆ. ಈ ಫ್ಲೈಟಲ್ಲೆಲ್ಲ ಇರುತ್ತೆ ಗೊತ್ತಾ, ಫ್ಲೈಟ್ ತುಂಬ ಚಿಕ್ಕದಾಗಿರುತ್ತೆ, ಬಟ್ ಇದು ತುಂಬ ದೊಡ್ಡದಾಗಿದೆ. ಬಟ್ ಫ್ಲೈಟ್ ಲೆವೆಲಲ್ಲಿ ಇಲ್ಲಿ ಆಪ್ಷನೆಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸ್ಟಾಪಲ್ಲೂ ಕೂಡ ಅನೌನ್ಸ್ಮೆಂಟ್ ಇರುತ್ತೆ, ನಾವು ಎಲ್ಲಿದ್ದೀವಿ ಏನು ಕತೆ ಅಂತ. ಓದೋದಕ್ಕೆ ಪೇಪರು, ನೀರಿನ ವ್ಯವಸ್ಥೆ, ಕುಡಿಯೋದಕ್ಕೆ ಕಾಫಿ ಟೀ ಎಲ್ಲ ತಂದು ಕೊಡ್ತಾರೆ, ನಿಮ್ಗೆ ಯಾವ್ದು ಬೇಕೋ ಅದು. ಆ್ಯಂಡ್ ಪ್ರತಿಯೊಂದು ಪ್ರತಿಯೊಂದು ಅಂದರೆ ಎಲ್ಲೆಲ್ಲಿ ಸ್ಟೇಷನಲ್ಲಿ ಸ್ಟಾಪ್ ಆಗುತ್ತೆ ಅಲ್ಲೆಲ್ಲ ಅನೌನ್ಸ್ಮೆಂಟ್ ಇರುತ್ತೆ. ಬಟ್ ಇದ್ರದ್ದು ಸ್ಟಾಪ್ ಇದ್ದಿದ್ದೇ ಎರಡೇ ಕಡೆ ನೋಡಿ. ಇದು ರೆಡಿಮೇಡ್ ಟೀ ಅಂತ ಹೇಳ್ಬೋದು. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಬಟ್ ಪರವಾಗಿಲ್ಲ. ಜೊತೆಲಿ ಬಿಸ್ಕೆಟ್ ಕೂಡ ಕೊಟ್ಟರು. ಇದು ತುಮಕೂರು, ಇದು ಸ್ಟಾಪ್ ಇದ್ದಿದ್ದು ಎರಡೇ, ತುಮಕೂರು, ಅದರ ನಂತರ ಡೈರೆಕ್ಟಾಗಿ ದಾವಣಗೆರೆ, ಅಲ್ಲಿಂದ ಮುಂದೆ ಹುಬ್ಳಿ ಇರ್ಬೋದು. ಬಟ್ ನಮ್ಮದು ದಾವಣಗೆರೆಯಲ್ಲೇ ಆ್ಯಕ್ಚುಲಿ ಸ್ಟಾಪ್ ಇದ್ದಿದ್ದು ವೀಕ್ಷಕರೇ. ಕಂಪ್ಲೀಟ್ ಗ್ರೀನ್ರಿ, ಇವತ್ತು ಮಳೆ ಕೂಡ ಬಂದಿರೋದ್ರಿಂದ ಒಳ್ಳೆ ಗ್ರೀನ್ರಿ ಇದೆ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಮೂರುವರೆ ತಾಸಲ್ಲಿ, ಹೌದು ವೀಕ್ಷಕರೇ, ಒಂಬತ್ತುವರೆಗೆಲ್ಲ ಆ್ಯಕ್ಚುಲಿ ನಾವು ದಾವಣಗೆರೆಯಲ್ಲಿದ್ವಿ. This is the fastest ಅಂತ ಹೇಳ್ಬೋದು.
ಆಮೇಲೆ ನಮ್ಮ ಕ್ಲೈಂಟ್ ಬಂದರು ಮನು ಅಂತ ಎಸ್ ಪಿ ಕ್ರಿಯೇಟಿವಿಂದ. ಇವ್ರ ಜೊತೆ ನಾನು ದಾವಣಗೆರೆ ಅಲ್ಲ, ಡೈ ನಿಯರ್ ಟು ಶಿವಮೊಗ್ಗ ಹೊನ್ನಾಳಿ ಅಂತ ಬರುತ್ತೆ. ತುಂಬ ಜನರಿಗೆ ಗೊತ್ತಿರ್ಬೋದು ಆ್ಯಕ್ಚುಲಿ ಹೊನ್ನಾಳಿ. ಸೊ ಹೊನ್ನಾಳಿ ಕಡೆ ಪ್ರಯಾಣ ಬೆಳೆಸಿದ್ವಿ. ಕಂಪ್ಲೀಟ್ ಮಲೆನಾಡು, ಹಸಿರೇ ಹಸಿರು ಅಂತ ಹೇಳ್ಬೋದು. ಸೊ ಇದು ತುಂಗಭದ್ರಾ ನದಿ, ಭದ್ರಾವತಿ ಗೊತ್ತಲ್ವಾ? ಸೊ ಭದ್ರಾವತಿ ಹತ್ರ ಬರುತ್ತೆ ನೋಡಿ ತುಂಗಭದ್ರಾ ನದಿ. ಈ ಆ ಕಡೆ ಇರುವಂಥ ತುಂಗಭದ್ರಾ ನದಿ. ಸೊ ತುಂಗಭದ್ರಾ ನದಿ ಇರ್ಬೋದು, ಸುತ್ತಮುತ್ತಲಿನ ಹಸಿರು ಗ್ರೀನ್ರಿ ಎಲ್ಲ ನೋಡ್ಕೊಂಡು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು. ನಮ್ಮ ಏರಿಯಾ ಕೂಡ ಮಲೆನಾಡೆ, ನಾವು ಶಿವಮೊಗ್ಗದ ಕಡೆನೇ ಆ್ಯಕ್ಚುಲಿ. ಶಿವಮೊಗ್ಗದಿಂದ ಮೊನ್ನೆ ಬಂದರೆ ಸಿರ್ಸಿ ಅಂತ ಗೊತ್ತಿರ್ಬೋದು ತುಂಬ ಜನರಿಗೆ, ಮಾರಿಕಾಂಬ ಟೆಂಪಲ್ ನೋಡಿರ್ತೀರಲ್ವ. ಸೊ ನಾವು ಆ ಕಡೆ ಈ ಕಡೆ ಶಿವಮೊಗ್ಗ ಎಲ್ಲ ತುಂಬಾ ಓಡಾಡಿದ್ದೀವಿ. ಗುಡ್ಡ ಬೆಟ್ಟ ಇವೆಲ್ಲ ತುಂಬಾ ಇಷ್ಟ ನನಗೆ ಆ್ಯಕ್ಚುಲಿ, ತುಂಬಾ ಚೆನ್ನಾಗಿದೆ. ಅಡಿಕೆ ಮರಗಳು. ಆಮೇಲೆ ಇದು ಕುಬೇರಪ್ಪ ಅನ್ನೋರ ಮನೆ, ಇದನ್ನೇ ಶೂಟ್ ಮಾಡೋಕ್ಕೆ ಬಂದಿರೋದು ಇವತ್ತು. ಸರ್ ಜೊತೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡೆ. ಅಲ್ಯೂಮಿನಿಯಂ ಇಂಟೀರಿಯರ್ ಅಂದರೆ ಏನು, ಅಲ್ಯೂಮಿನಿಯಂ ಇಂಟೀರಿಯರ್ ಏನು ಬೆನಿಫಿಟ್ ಇರುತ್ತೆ, ಆಲ್ಮೋಸ್ಟ್ ತುಂಬ ಜನರಿಗೆ ಗೊತ್ತಿರ್ಬೋದು ಇವಾಗ. ಅಲ್ಯೂಮಿನಿಯಂ ಇಂಟೀರಿಯರ್ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಆ್ಯಂಡ್ ಇದರಲ್ಲಿ ತುಂಬ ಪ್ರೀಮಿಯಮ್ನೆಸ್ ಕೂಡ ಬಂದಿದೆ ವೀಕ್ಷಕರೇ. ಇನ್ನೊಂದು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಫ್ರೇಮಲ್ಲ ಇವರು ಆ್ಯಕ್ಚುಲಿ ವುಡನ್ ಫಿನಿಷಲ್ಲಿ ಕೊಟ್ಟಿದ್ದಾರೆ. ಇಡೀ ಟಿ ವಿ ಯೂನಿಟ್ ಮಾತ್ರ ಲಕ್ಸರಿ ಆಗಿದೆ ಅಂತ ಹೇಳ್ಬೋದು. ನಾನು ನಿಮ್ಗೆ ಕಂಪ್ಲೀಟ್ ಮನೆಯೂ ಕೂಡ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ತೋರಿಸ್ಕೊಂಬರ್ತೀನಿ, ಫುಲ್ ವೀಡಿಯೋ ಕೂಡ ಇರುತ್ತೆ. ಇದು ಟಿ ವಿ ಯೂನಿಟ್ ಇವರೇ ತುಂಬ ನೀಟಾಗಿ ಮಾಡಿದ್ದಾರೆ. ಯು ವಿ ಶೀಟು ಮಾ ಇದು ರ್ಯಾಪ್ಟರ್ಸು ಎಲ್ಲ ಹಾಕ್ಬಿಟ್ಟು ತುಂಬಾ ಫಿನಿಶಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ವ್ಯಾನಿಟಿ, ಪಕ್ಕದಲ್ಲೇ ಕಿಚನ್ ಇದೆ ಪಿಸ್ತಾ ಕಲರು. ಆ್ಯಂಡ್ ಈ ಕಡೆ ಬಂದರೆ ಕೆಫೆಚಿನೋ ಕಲರಲ್ಲಿ ವಾರ್ಡ್ರೋಬ್ ವೀಕ್ಷಕರೇ. ಅಷ್ಟೇ ಅಲ್ಲ, ಇವ್ರ ಮನೇಲಿ ಕೊಟ್ಟಿಗೆ ಕೂಡ ಇದೆ, ನಾಲ್ಕೈದು ದನ ಕೂಡ ಸಾಕಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಂದು ಮಲೆನಾಡು ವೈಬ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಡಿಕೆ ಗಿಡಕೆ ಎಲ್ಲ ತಂದಿಟ್ಟಿದ್ದಾರೆ. ಸೊ ನಿಜವಾಗ್ಲೂ ಒಳ್ಳೆ ಊರ ಕಡೆ ಹೋದ ಫೀಲಿಂಗ್ ಸಿಕ್ತು ನನಗೆ. ಬೆಳಗಿನ ಜಾವ ಹೊರಟರು ಕೂಡ ಇಷ್ಟು ಬೇಗ ಊರಲ್ಲಿ ರೀಚ್ ಆಗಿರೋ ಥರ ಇದೆ. ಮಲೆನಾಡಾಗಿರೋದ್ರಿಂದ ಸುತ್ತಮುತ್ತಲು ಕಾಡು, ಆಮೇಲೆ ಈ ಮೇನು ಅಡಿಕೆ ತೋಟಗಳು ತುಂಬ ತುಂಬಿಕೊಂಡಿದೆ ಅಲ್ಲಿ ಅಡಿಕೆ ತೋಟ, ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಶನಿವಾರ ಆಗಿರೋದ್ರಿಂದ ಶ್ರೀ ಶನಿಮಹಾತ್ಮ ಟೆಂಪಲ್ಗೆ ಹೋಗೋದು ಮಿಸ್ಸೇ ಮಾಡೋದಿಲ್ಲ. ನಾವು ಇವತ್ತು ಏನಿದ್ರು ಒಂದು ಒಳ್ಳೆ ಹೆಸರುಗಳು ಮಾಡಿದ್ದೀವಿ ಅಂತಂತಂದರೆ ಅದಕ್ಕೆ ಕಾರಣ ಈ ಶನಿಮಹಾತ್ಮ ಅಂತ ಹೇಳ್ಬೋದು. ನೀವು ಕೂಡ ಈ ದೇವರನ್ನು ಡೆಫಿನೆಟ್ಲಿ ಪೂಜೆ ಮಾಡ್ಬೋದು. ಆಮೇಲೆ ನೆಕ್ಸ್ಟ್ ಬಂದಿರುವಂಥದ್ದು ಹೊಸವಾಗಿತ್ತು ಶ್ರೀ ವಸಂತ ಬೆಣ್ಣೆ ದೋಸೆ ಹೋಟೆಲ್. ದಾವಣಗೆರೆ ಬಂದು ಬೆಣ್ಣೆ ದೋಸೆ ತಿಂದೆ ಇರೋಕ್ಕಾಗುತ್ತಾ? ಸರ್ ಹತ್ರ ಕೇಳಿದಾಗ, ಮನೋಹರ್ ಹತ್ರ ಕೇಳಿದಾಗ ಬನ್ನಿ ಸರ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಶ್ರೀ ವಸಂತ ಅಂತ ಇದೆಲ್ಲ ನಿಜವಾಗ್ಲೂ ಇಲ್ಲಿ ಅಮೇಝಿಂಗ್ ಹಂಗೆ ದೋಸೆಗಳು ಸಿಗುತ್ತೆ. ಇಲ್ಲಿ ನೋಡಿ ಅಲ್ಲಿ ಮಾಡ್ತಾ ಇದ್ದಾರೆ ಕಂಪ್ಲೀಟ್ಲಿ. ಬೆಳಗ್ಗೆ ಬೆಣ್ಣೆ ದೋಸೆ ತಿಂದ್ವಿ, ಅಷ್ಟೊಂದು ಚೆನ್ನಾಗಿರಲಿಲ್ಲ. ಓಕೆ, ಸೊ ಅದಕ್ಕೆ ಸರ್ ಹತ್ರ ಮಧ್ಯಾಹ್ನ ಊಟಕ್ಕೆ ಬೆಣ್ಣೆ ದೋಸೆ ತಿಂದೇನೆ ಅಂದಾಗ ಇಲ್ಲಿ ಕರ್ಕೊಂಬಂದರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ರೇಟ್ಗಳು ಕೂಡ ಪರವಾಗಿಲ್ಲ. ಅರವತ್ತು ರೂಪಾಯಿಂದ ಇಲ್ಲಿ ಆ್ಯಕ್ಚುಲಿ ಬೆಣ್ಣೆ ದೋಸೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಬೆಣ್ಣೆ ದೋಸೆ, ಖಾಲಿ ದೋಸೆ, ಬೆಣ್ಣೆ ಮಸಾಲ ಎಲ್ಲದೂ ಇಲ್ಲಿ ಆಪ್ಷನ್ಸ್ ಅವೈಲೇಬಲ್ ಇದೆ. ಬರೀ ದೋಸೆಗಳು ಮಾತ್ರ. ನಮ್ಮ ಅಂಕಲ್ ನೋಡಿ ಯಾರೇ ಸಾಕಾದಾಗ ಹೊಡಿತಾರೆ, ಚೆನ್ನಾಗಿದೆ. ಎರಡು ದೋಸೆ ಕೊಟ್ಟರೆ ಆ್ಯಕ್ಚುಲಿ ಬೆಣ್ಣೆ ದೋಸೆ ಎರಡು ದೋಸೆ ಕೊಡ್ತಾರೆ. ಚಟ್ನಿ, ಗಟ್ಟಿ ಚಟ್ನಿ ಅದು, ಆಮೇಲೆ ಪಲ್ಯ ಎಲ್ಲ ಕೊಡ್ತಾರೆ. ತುಂಬ ರೋಸ್ಟಾಗಿತ್ತು. ನಂಗೆ ರೋಸ್ಟ್ ಅಂದರೆ ತುಂಬಾ ಇಷ್ಟ. ಒಳ್ಳೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾಯಿದ್ದೀನಿ ನೋಡಿ ನಾನು ಆ್ಯಕ್ಚುಲಿ. ಓಕೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು.
ಸೊ ಬರಬೇಕಾದ್ರೂ ಕೂಡ ಒಂದು ಹಾಗೆ ದೋಸೆ ತಿಂದ್ಮೇಲೆ ಒಂದು ಟೀ ಹೊಡಿಬೇಕಲ್ವಾ, ಸೊ ಒಂದು ಲೈಟಾಗಿ ಪಕ್ಕದಲ್ಲೇ ಟೀ ಇತ್ತು, ಒಂದು ನೀಟಾಗಿ ಟೀ ಕುಡ್ಕೊಂಡ್ವಿ. ಟೀ ಕುಡ್ಕೊಂಡು ಹಾಗೆ ಮೂರು ಮುಕ್ಕಾಲಿಗೆ ಮತ್ತೆ ವಂದೇ ಭಾರತ್. ಹೌದು ವೀಕ್ಷಕರೇ, ಇದು ದಾವಣಗೆರೆ ರೈಲ್ವೆ ನಿಲ್ದಾಣ. ನಮ್ಮ ಗಾಂಧಿ ತಾತ ಕೂಡ ಇಲ್ಲೇ ಇದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ, ನಾವು ಬರೋದ್ರೊಳಗಡೆ ಇಲ್ಲಿ ಆಲ್ರೆಡಿ ಟ್ರೈನ್ ಬಂದು ನಿಂತ್ಕೊಂಡ್ಬಿಟ್ಟಿತ್ತು. ಎಲ್ಲಿ ಲೇಟ್ ಆಗುತ್ತೇನೋ ಅಂತ ಬಂದು ಕೂತ್ಕೊಂಡ್ವಿ. ಹಂಡ್ರೆಡ್ ಆ್ಯಂಡ್ ಟೆನ್ ಕಿಲೋಮೀಟ್ರ್ ಸ್ಪೀಡಲ್ಲಿ ಇದು ಆ್ಯಕ್ಚುಲಿ ಹೋಗುತ್ತೆ ಅಂತ ಹೇಳ್ಬೋದು. ಹಂಡ್ರೆಡ್ ಟೆನ್ ಹಂಡ್ರೆಡ್ ಟ್ವೆಂಟಿಯಲ್ಲಿ ಆಲ್ಮೋಸ್ಟ್ ಸಂಜೆ ಒಂದು ಏಳು ಕಾಲು. ಹೌದು ವೀಕ್ಷಕರೇ, ನಾಲ್ಕು ಗಂಟೆಗೆ ಹತ್ತಿದ್ವಿ, ಮೂರು ಕಾಲು ತಾಸಲ್ಲಿ ಆ್ಯಕ್ಚುಲಿ ಅಷ್ಟು ಫಾಸ್ಟಾಗಿ ನಮಗೆ ಇಲ್ಲಿ ರೀಚ್ ಆದರು. ಸೊ ಒಂದೇ ದಿನದಲ್ಲಿ ನಾವು ಆಲ್ಮೋಸ್ಟ್ ಬೆಳಗಿನ ಜಾವ ಎದ್ದು ದಾವಣಗೆರೆಗೆ ಹೋಗಿ, ಹೊನ್ನಾಳಿಗೆ ಹೋಗಿ, ಅಲ್ಲೆಲ್ಲ ಶೂಟ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದು ನಿಜಾಗ್ಲೂ ಒಂದು ಒಳ್ಳೆ ಜಾಲಿ ರೈಡ್ ಅಂತ ಹೇಳ್ಬೋದು. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.